ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್.
ಶ್ರೀ ಗುರು ಬಸವಲಿಂಗಾಯ ನಮಃ. ಮನದೇವ ಕುಲದೇವ ಎನಗೆ ನಿಮ್ಮವರವಯ್ಯ, ತನಿಮಿಸಲು ಮನಮಿಸಲು ನಯನಮಿಸಲು ಎನ್ನ ಎನ್ನ ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ. ವೀರಶೈವ ಲಿಂಗಾಯತ ಸಮಾಜದವರಿಗೂ ಮಠಾಧೀಶರಿಗೂ ಎಲ್ಲ ಭಕ್ತರಿಗೂ ಶಿವಶರಣರಿಗೂ ತಾಯಂದಿರಿಗೂ ಮಕ್ಕಳಿಗೂ ಶರಣಾರ್ಥಿಗಳು. ಬಸವಪ್ರಿಯ ನಾಗರಾಜು, ಅಧ್ಯಕ್ಷ, ಜಿಲ್ಲಾ ಬಸವಕೇಂದ್ರ ಮಂಡ್ಯ ಹಾಗೂ ಬಸವಧರ್ಮ ಕೇಂದ್ರ ನಾಗರಬಾವಿ. ನಿಮಗೆಲ್ಲ ಒಂದು ಶರಣ. ಇವತ್ತು ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ಒಂದು ಸಮಾವೇಶ ನಡೆದಿದೆ. ಇನ್ನೂ ಸಹ ನಮಗೆ ಯಾವುದೂ ವರದಿ ಬಂದಿಲ್ಲ. ನಾವೆಲ್ಲ ಒಂದು ಹನ್ನೆರಡು ಶತಮಾನದಲ್ಲಿ ಬಸವಣ್ಣವರು ಎಲ್ಲ ಸಮ ಲಿಂಗನ ಕೊಟ್ಟು ನಮ್ಮೆಲ್ಲ ಲಿಂಗವಂತೂ ಮಾಡಿ ನಮಗೆಲ್ಲ ಒಂದು ಭಾಗ್ಯ ಪುಣ್ಯ ಸಿಗಲಿದೆ. ರಾಜ್ಯ ಮಟ್ಟದಲ್ಲಿ, ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಬಹಳ ಚರ್ಚೆಗಳು, ಅನುಭವ, ಮಠಾಧೀಶ ಸಭೆ ಸೇರಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಹಾಗೂ ಎಷ್ಟೋ ಸ್ವಾಮೀಜಿಗಳು ತಪ್ಪು ದಾರಿಗೆ ಎಳೆದಿದ್ದಾರೆ. ಅದನ್ನು ಎಲ್ಲ ಲಿಂಗವ ಸಮಾಜವರು, ವೀರ ಸಮಾಜದವರು ಯಾರ ಮಾತು ಕೇಳದೆ ನೀವೆಲ್ಲ ಹನ್ನೊಂದೇ ಕಾಲಮಿನಲ್ಲಿ ಲಿಂಗಾಯತ ಧರ್ಮವನ್ನು ಬರೆಸಬೇಕು. ಆದರೆ ಪೆನ್ಸಿಲ್ ಬರ ಬರಿಬಾರ್ದು, ಬರ್ತಾರೆ, ಅದನ್ನು ತಪ್ಪಿಸಿ ಪೆನ್ನಲ್ಲೇ ಬರೆಸಬೇಕು ಅಂತ ನಾವುಗಳು ಸೂಕ್ತ ಸಲಹೆಯನ್ನು ಕೊಟ್ಟಿರುತ್ತೇವೆ. ಹಾಗೂ ಮಠಾಧೀಶರು, ಸ್ವಾಮೀಜಿಗಳು ಎಲ್ಲ ಒಗ್ಗಟ್ಟಾಗಿ ನಮ್ಮ ಧರ್ಮವನ್ನು ಒಂದು ಸಂಘಟನೆ ಮಾಡಿ ನಮ್ಮ ರಾಜ್ಯ ಕಲ್ಯಾಣ ರಾಜ್ಯ ಮಾಡಬೇಕೆಂದು ನಾವುಗಳು ಅಪೇಕ್ಷೆ ಪಟ್ಟಿರುತ್ತೇವೆ. ನಾವು ನೀವು ನಾವು ನೀವು ಕಚ್ಚಾಡ ಸಹಿಯಿಲ್ಲ. ವೀರಶೈವ ಲಿಂಗ ಹಾಕೊಂಡವರೆ, ನಾವು ಲಿಂಗ ಹಾಕೊಂಡಿದ್ದೀವಿ, ಲಿಂಗಾಯತರು. ಲಿಂಗವಂತೂ ಏಳು ಏನು ನಾಚಿಕೆ ಇಲ್ಲ. ನಾವು ಲಿಂಗ ಹಾಕಿ ನಿಜ ಆಗಿದೆ. ನಾವು ಲಿಂಗವಂತ ಆಗೋದಕ್ಕೆ ಲಿಂಗ ಮುಂದೆ ಸಂಘಟನೆ ಆಗಬೇಕು. ನಮ್ಮಲ್ಲಿ ಒಳ್ಳೆಯ ಮಠಗಳಿವೆ, ಒಳ್ಳೆಯ ಸಂಸ್ಕಾರ ಇದೆ, ಒಳ್ಳೆಯ ಶರಣ ಸಂಸ್ಕೃತಿ ಇದೆ, ಸಾಹಿತ್ಯ ಇದೆ, ವಚನ ಇದೆ, ಧಾರ್ಮಿಕ ಸಭೆ ಇದೆ. ಹಾಗೂ ನಾವೆಲ್ಲ ಒಂದು ಇಡೀ ಎಲ್ಲ ಮಠದಲ್ಲಿ ಒಂದು ಅನ್ನ ದಾಸೋಹ ಮಾಡ್ತೀವಿ, ಅಕ್ಷರ ದಾಸೋಹ, ಜ್ಞಾನ ಎಲ್ಲ ಮಾಡೋದ್ರಿಂದ ಹನ್ನೊಂದನೇ ಕಾಲಮಲ್ಲಿ ನಾವು ಲಿಂಗ ಲಿಂಗಾಯತ ಬರೆಸುವುದು. ಉಪ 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 ಯಾವುದೇ ಯಾವುದೇ ಇರಲಿ, ಅವು ಲಿಂಗಗಳು ಲಿಂಗಾಯತ ಉಪಾಧ್ಯಾಯ ಯಾವುದಾಗಲಿ, ಕುಂಬಾರ, ಗುಂಡೆ, ಒಕ್ಕ ಯಾರಿರಲಿ, ಅದು ಲಿಂಗಾವ ಲಿಂಗಾಯತನೇ. ಅದು ಲಿಂಗಾಯತನ್ನು ಕ ಬರೆಸಬೇಕಂದ್ರೆ ಕಡ್ಡಾಯವಾಗಿ ಇದು ಸ್ವಾಮಿಗಳು ಎಲ್ಲರಿಗೂ ಸಹ ಇದು ಭಕ್ತರಿಗೆ ಒಟ್ಟು ಸಲಹೆ ಕೊಡಬೇಕು, ಹಳ್ಳಿಗೆ ಪ್ರಚಾರ ಮಾಡಬೇಕು, ಎಲ್ಲ ಸಂಘ ಸಂಪದ ಮಾಡಬೇಕೆಂದು ಅಖಿಲ ಭಾರತ ಬಸವ ಸಮಿತಿ ಎಲ್ಲ ಬಸವದಳ, ಹಿಂದೂ ಬಸವ ಕೇಂದ್ರ ಎಲ್ಲ ಸೇರಿಕೊಂಡು ಇದನ್ನು ಒಗ್ಗಟ್ಟಾಗಿ ಲಿಂಗ ಧರ್ಮದ ಬಳಸಬೇಕೆಂದು ನಾವು ಸೂಚನೆ ಕೊಟ್ಟಿರ್ತೇವೆ. ಇದೆಲ್ಲ ಶುಭವಾಗಲಿ, ಲಿಂಗ ಸಮಾಜಕ್ಕೂ ಉಪಯೋಗವಾಗಲಿ, ಸ್ವಾಮೀಜಿಗೂ ಸ್ವಾಮೀಜಿಗಳು ಸಹ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಮಾಡಿಕೊಂಡು ಮಾಡಬೇಕೆಂದು ನಾವು ಬಸವ ನಾಗರಾಜವರು ಮನವಿ ಮಾಡಿಕೊಂಡಿದ್ದೇವೆ. ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವ ಮಂಡ್ಯ ಜಿಲ್ಲಾ ಬಸವಕ್ಕನ ಅಧ್ಯಕ್ಷರು ಬಸವಪ್ರಿಯ ನಾಗರಾಜು ಮಾಡುವ ನಿಮಗೆಲ್ಲ ಶರಣಾರ್ಥಿಗಳು. ಈ ದಿನ ಒಂದು ಹುಬ್ಬಳ್ಳಿಯ ಒಳ್ಳೆಯ ಸಮಾವೇಶ ನಡೀತಾ ಇದೆ ಈ ಲಿಂಗ ಇದೆ. ಹಾಗೂ ಸುಮಾರು ದಿನ ಗೊಂದಲ ಸೃಷ್ಟಿಯಾಗಿ ಹನ್ನೊಂದನೇ ಕಾಲಗಳಲ್ಲಿ ಲಿಂಗಾದಿ ಎಂದು ಬಳಸಬೇಕು. ಆದರೆ ಶೀರ್ಷಗಡಲ್ಲಿ ಬಳಸಬಾರ್ದು, ಬೆನ್ನಲ್ಲಿ ಬರೆಸಿ ಸೈನ್ ಹಾಕ್ಬೇಕು. ಯಾಕಂದ್ರೆ ಧರ್ಮ ಒಗ್ಗಟ್ಟಾಗಿರ್ಬೇಕು. ಯಾಕಂತ ನಾವು ನಾವು ಜನ ಬಲ ತೋರಿಸ್ಬೇಕಾದ್ರೆ ನಾವು ಈ ದಿನ ಹುಬ್ಳಿ ಮ ಸಮಾವೇಶದಲ್ಲಿ ಲಿಂಗಾಯತ ಧರ್ಮದ ಘೋಷಣೆ ಮಾಡಬೇಕು ಅಂತಂದರೆ ನಾವಾಗಿ ಇಲ್ಲಿ ನಾವು ನಮ್ಮದು ಶರಣ ಸಂಸ್ಕೃತಿ, ಶರಣ ಧರ್ಮ, ಧಾರ್ಮಿಕ ಸಭೆಗಳು, ಉತ್ತಮ ಸಂಸ್ಕಾರ, ಸಾಹಿತ್ಯಗಳು, ವಚನಗಳು ಎಲ್ಲ ಅಪ್ಪ ಬಸವ ಕೊಟ್ಟಿದ್ದಾರೆ. ನಾವು ಕೂಡ ಲಿಂಗ ಹಾಕ ಹಾಕೊಂಡಿವಿ. ಲಿಂಗ ಹೇಳೋ ಏನು ನಾಚಿಕೆ ಆಗೋಲ್ಲ, ಹೇಳ್ಕೊಬೋದು. ಲಿಂಗ ಆಯಿತಾ ಅಂತ ಕೊಳ್ಳ ಲಿಂಗ ಅಂದ್ರೆ ಲಿಂಗಾವ ಅಂತ. ಆದ್ದರಿಂದ ದಯಮಾಡಿ ಹಾಗೆ ಹಾಗೂ ನಿಮಗೆ ಲಿಂಗಾಯತ ಧರ್ಮ ಬರ್ತಾರೆ, ನಿಮಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮುಂದೆ ಪೀಳಿಗೆಗೆ ನಿಮಗೆ ಒಳ್ಳೆಯ ಸಹಕಾರ ಮತ್ತು ಬೆನಿಫಿಟ್ಟು ಎಲ್ಲ ಸಿಗ್ತದೆ ಎಂದು ನಾವು ಹೇಳುತ್ತೇವೆ. ಆಗ ಬಸವಣ್ಣವರು ಎಲ್ಲ ಲಿಂಗ ಕೊಟ್ಟಿದ್ದಾರೆ. ಆಗ ನೋಡಿ, ಹುಬ್ಳಿಲಿ ಸಮಾವೇಶ ಮಾಡಿರೋದ್ರಿಂದ ಅದು ಒಳ್ಳೆಯ ಧರ್ಮ. ಯಾಕೆಂತ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಆದಾಗ ಮೂರು ಸ್ವಾಮೀಜಿಗಳು ಲಿಂಗವಂತರು ಬಂದು ಅಲ್ಲಿ ಶರಣರು ಅಲ್ಲಿ ಹುಬ್ಳಿ ಉಳ್ಕ್ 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 ಉಳ್ ಉಳ್ಕೊಂಡು ಅಲ್ಲಿ ಕಲೆ ಉಳಿಗೆ ಹೋದರು. ಈಗ ಒಳ್ಳೆಯದು. ಮೂರು ಸಾವಿರ ಸ್ವಾಮೀಜಿ ಲಿಂಗವನ್ನು ಹಾಕ್ಕೊಂಡು ಹುಬ್ಳಿಗೆ ಹೋಗಿದೆ. ಅದು ಮೂರು ಸಾವಿರ ಮಠ ಹೆಸರು ಬಂದಿದ್ದು. ಅದೇ ದಯಮಾಡಿ ನಾವು ನಿಮಗೆ ಒಂದು ರೀತಿಯಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ಒಂದೇ ಘೋಷಣೆ, ಒಂದೇ ಧರ್ಮ, ಲಿಂಗ ಧರ್ಮ ಎಂದು ಘೋಷಣೆ ಮಾಡಬೇಕು. ಲಿಂಗವಂತ ಭರಿಸಬೇಕು. ಹನ್ನೊಂದನೇ ಕಾಲದಲ್ಲಿ ಎಷ್ಟೋ ಸ್ವಾಮೀಜಿಗಳು ದಾರಿ ತಪ್ಪಿಸುತ್ತಾರೆ. ತಪ್ಪಿದ್ರಿಂದ ನೀವು ನೀವು ನೀವುಗಳು ದಯಮಾಡಿ ಲಿಂಗಾಯತ ಧರ್ಮ ಅಂತ ಹೇಳಿ ನಾವು ಬೆಂಗಳೂರು ಬಸವ ಧರ್ಮ ಕೇಂದ್ರ ನಾಗ ನಾಗರಬಾವಿ ಅಲ್ಲಿ ನಾವು ನೋಡಿ ಚಂದ ನುಡಿ ಚಂದ, ನಮ್ಮ ಧರ್ಮ ಒಳ್ಳೆಯ ಧರ್ಮವಾಗಿದೆ ಲಿಂಗಾಯತ ಧರ್ಮ. ಅದರಿಂದ ನೀವೆಲ್ಲ ತಿಳ್ಕೋಬೇಕು. ಎಲ್ಲ ಸ್ವಾಮೀಜಿಗಳು ಮಠಾಧೀಶವರು ಇದನ್ನು ಎಲ್ಲ ಸೇರಿ ಒಗ್ಗಟ್ಟಿಂದ ಹನ್ನೊಂದನೇ ಕ ಲಿಂಗಾಯತ ಧರ್ಮ ಭರಿಸ್ಬೇಕು. ಏನಾರ ಬೇರೆ ಬಸ್ತಾರೆ ಯಾವುದು ನಮಗೆ ಯಾವುದು ಸೌಲಭ್ಯ ಸಿಗಿಲ್ಲ. ಲಿಂಗಾಯತದಲ್ಲಿ ಒಂದು ಮೂರು ಕೋಟಿ ಲಿಂಗಾಯತ ಧರ್ಮ ಇದೆ. ಹನ್ನೊಂದನೇ ಕಾಲದ ಲಿಂಗಾಯತ ಧರ್ಮ ನೋಡಿ, ಯಾರು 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 ಉಪಾಧ್ಯಾಯ ಇದ್ರೂ ಲಿಂಗ ಯಾರು ಕಟ್ಟಿಕೋ ಅವರು ಲಿಂಗಾಯತ ಧರ್ಮ ನೋಡಿ. ಬೇಕು ಉಪಾಧಿ ಬೇಕು ಕೆಳಗೆ ಬರ್ಸ್ಕೋಬೇಕಾರೆ ನಾ ಇಂಥ ಎಂಪ ಇಂಥ ಸಮಾಜ ಅಂತ. ನೀವು ಯಾರು ಲಿಂಗ ಕಟ್ಟಿದರೆ ಅವರು ಲಿಂಗಾಯತ ಧರ್ಮ ಅಂತ ಹನ್ನೊಂದನೇ ಕಾಲದಲ್ಲಿ ಎಲ್ಲ ಬಳಸ್ಬೇಕೆಂದು ನಾವು ಮತ್ತೊಮ್ಮೆ ನಾವು ನಿಮಗೆಲ್ಲ ಎಲ್ಲ ವೀರ ಲಿಂಗಾಯತರಿಗೆ ನಾವು ಮನವಿ ಮಾಡಿಕೊಂಡು ಶರಣಾರ್ಥಿ.
Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.